ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಮಗು, ಇದು ನಿನ್ನ ಅದೃಷ್ಟ. ನೋಡಿದ ತಕ್ಷಣ ಇಲ್ಲಿರುವ ಗೋಮಾತೆನ ಮುಟ್ಟಿ ನೋಡಿ ನಿನ್ನ ಹಣೆ ಬರಹ ಬದಲಾಗುವೆ ಅಂತ ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ಈ ಶುಕ್ರವಾರ ದಿನ ಗೋಮಾತೆನ ಯಾರು ಮುಡ್ತಾರೋ, ಅಂದರೆ Sai ಮೇಲೆ ಪೂರ್ತಿ ವಿಶ್ವಾಸ ನಂಬಿಕೆ ಇಟ್ಟು ಗೋಮಾತೆನೆ ಮುಟ್ಟಿ. ಯಾಕಂದರೆ ನಮ್ಮ ಅದೃಷ್ಟ ನಮ್ಮ ಕೈಯಲ್ಲೇ ಇದೆ. ನಮ್ಮ ಜೀವನದಲ್ಲಿ ನಾವೇನೇ ಕಷ್ಟಪಟ್ಟರು, ಏನೇ ಸಂತೋಷ ಅನುಭವಿಸಿದ್ರು ಕೂಡ ಎಲ್ಲ ನಮ್ಮ ಕೈಯಿಂದನೇ ನಡೆಯುತ್ತದೆ. ನಾವೇನು ಮಾಡ್ತೀವೋ ಅದೇ ತಿರುಗಿ ಭಗವಂತ ಕೊಡ್ತಾರೆ. ನಾವು ಒಳ್ಳೆಯತನವಾಗಿ ಇದ್ದು ಎಲ್ಲರ ಜೊತೆ ಸಂತೋಷವಾಗಿದ್ದರೆ ಖಂಡಿತ ನಮ್ಮ ಜೀವನ ಕೂಡ ಸಂತೋಷವಾಗಿ ಇರುತ್ತದೆ. ನಾವು ಯಾವಾಗ ಕೆಟ್ಟ ಬುದ್ಧಿ ಇಟ್ಕೊಂಡು ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡುತ್ತಾ, ಬೇರೆಯವರು ಚೆನ್ನಾಗಿರಬಾರದು, ನಾವೇ ಚೆನ್ನಾಗಿರಬೇಕು ಅಂತ ಬುದ್ಧಿ, ಅಂದರೆ ಕೆಟ್ಟ ಬುದ್ಧಿ ಇಟ್ಕೊಂಡು ನಾವು ನಮ್ಮ ಜೀವನ ನಡೆಸಿದ್ರೆ ಖಂಡಿತ ಮುಂದಿನ ಕಾಲದಲ್ಲಿ ಇವತ್ತು ನೀವು ಸಂತೋಷವಾಗಿ ಇರಬಹುದು, ಆದರೆ ಮುಂದಿನ ಕಾಲದಲ್ಲಿ ಆ ಕಷ್ಟಕ್ಕೆ, ಆ ಕೆಟ್ಟ ಮನಸ್ಸಿಗೆ ನಾವು ನೋವನ್ನು ಅನುಭವಿಸಲೇಬೇಕು. ಅದು ಕರ್ಮೆ. ಕರ್ಮೆ ಖಂಡಿತ ವಾಪಸ್ ಬಂದೇ ಬರುತ್ತೆ. ನಾವು ಯಾವತ್ತೂ ಒಳ್ಳೆಯ ಬುದ್ಧಿನ ಇಟ್ಕೊಂಡು ಎಲ್ಲರ ಜೊತೆ ಸಂತೋಷವಾಗಿ ಇರೋಕ್ಕೆ ಪ್ರಯತ್ನ ಮಾಡಬೇಕು. ಇನ್ನು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಬುದ್ಧಿನ ಕಲಿಸ್ಬೇಕು. ಆಮೇಲೆ ನಮ್ಮ ಮಕ್ಕಳಿಗೆ ಯಾವಾಗಲೂ ಆಧ್ಯಾತ್ಮಿಕವಾಗಿ ಹಿಂದೂ ಸಂಸ್ಕೃತಿ ಬಗ್ಗೆ ಆ ಪಾಠ ಕಲಿಸ್ಬೇಕು. ಅವರು ಕೂಡ ಒಳ್ಳೆಯತನವಾಗಿ ಅವರ ಜೀವನ ಮುಂದಕ್ಕೆ ಹೋಗ್ತಾರೆ. ಮಗು, ನಮ್ಮನ್ನು ಅರ್ಥ ಮಾಡಿಕೊಳ್ಳೋರಿಗೆ ಏನಾದರೂ ಹೇಳಬಹುದು, ಆದರೆ ನಾವು ಹೇಳೋ ಪ್ರತಿಯೊಂದು ಮಾತಲ್ಲೂ ತಪ್ಪು ಹುಡುಕೋರಿಗೆ ಏನು ಹೇಳಿದ್ರೂ ಕೂಡ ವ್ಯರ್ಥನೇ ಆಗುತ್ತದೆ. Sai, ದುಃಖ ತುಂಬ ಇದೆ, ಆದರೆ ಹೇಳಿಕೊಳ್ಳಲು ನಮ್ಮವರಂತ ಯಾರೂ ಇಲ್ಲ. ಅದಕ್ಕೋಸ್ಕರ ನಿಮ್ಮ ಮುಂದೆ ಕುತ್ಕೊಂಡು ನಾನು ಇವತ್ತು ನನ್ನ ಕಷ್ಟಗಳನ್ನು ಹೇಳುತ್ತಿದ್ದೀನಿ ಅಂತ ನನ್ನ ಮಗು ಹೇಳುತ್ತದೆ. ಆದರೆ ಆ ಕಷ್ಟಗಳು ಮರೆಯುವ ಸಂತೋಷವನ್ನು ನಾನು ಕೊಡ್ತಿದ್ದೀನಿ. ನೀವು ಹೆದರ್ಕೋಬೇಡಿ, ನಿಮ್ಮ ಕಷ್ಟಗಳು ನಾನು ಎಲ್ಲ ನೋಡುತ್ತಿದ್ದೀನಿ. ಇದೆಲ್ಲ ಕೂಡ ಒಂದು ಅನುಭವ ಆಗುತ್ತದೆ. ಮಗು, ಸುಳ್ಳು ಹೇಳುವವರಿಗೆ, ಮೋಸ ಮಾಡೋವರಿಗೆ, ನಂಬಿಕೆ ದ್ರೋಹಿಗಳಿಗೆ ಜನ ಬಹಳ ಬೇಗ ಹತ್ತಿರ ಆಗುತ್ತಾರೆ. ಆದರೆ ಸತ್ಯ ಹೇಳುವವರನ್ನು ನಿಷ್ಠುರವಾಗಿ ಕಾಣುತ್ತಾರೆ. ಇದು ಸತ್ಯ ಮಾತು. ಜನ ಯಾವಾಗಲೂ ಇದೇ ರೀತಿಯಲ್ಲಿ ನಡೆಸ್ಕೊಂತಾರೆ. ನಾವು ಒಬ್ಬರನ್ನು ನಂಬೋದು ಮಾನವೀಯತೆ, ಆದರೆ ಅದನ್ನು ಉಳಿಸಿಕೊಳ್ಳೋದು ಮಾತ್ರ ಅವರ ಯೋಗ್ಯತೆ ಅಂತ ಹೇಳಬೇಕು. ಮಾನವೀಯತೆ ಇಲ್ಲದೆ ಮನುಷ್ಯ ಮನುಷ್ಯನೇ ಅಲ್ಲ ಅಂತ ಹೇಳುತ್ತಾರೆ. ಇದು ನಿಜ.
ಈಗಿನ ಕಾಲದಲ್ಲಿ ಪ್ರತಿಯೊಂದು ಸಂಬಂಧದ ಮೂಲವು ಸ್ವಾರ್ಥವೇ. ಸಮಯ ಬಂದಾಗ ಅದರ ಉದ್ದೇಶ ತಿಳಿಯುತ್ತೆ ಅಷ್ಟೇ. ನಾವು ನಮ್ಮ ಜೊತೆ ಇರೋವಂಥವರೆಲ್ಲರೂ ಕೂಡ ಪ್ರೀತಿ ತೋರಿಸುವಾಗ ನಾವು ಒಂಟಿಯಲ್ಲ, ಎಲ್ಲರೂ ನಮ್ಮ ಜೊತೆ ಇದ್ದಾರೆ ಅನ್ನೋ ಸಂತೋಷದಲ್ಲಿ ಇರ್ತೀವಿ. ಆದರೆ ಒಂದೊಂದು ಸಮಯದಲ್ಲಿ ಅವ್ರ ಬುದ್ಧಿ ತೋರಿಸ್ತಾರೆ. ನಮ್ಮ ಸುತ್ತೂ ಇರೋರೇ ನಮಗೆ ಮೋಸ ಮಾಡೋ ಉದ್ದೇಶದಲ್ಲಿ ಇರ್ತಾರೆ. ಅದಕ್ಕೆ ಸ್ವಲ್ಪ ಹುಷಾರಾಗಿ ಇರಬೇಕು. ದುಷ್ಟರ ಸವಿಮಾತನ ಜಾಲಕ್ಕೆ ಸಿಲುಕಬೇಡ. ಅವರ ನಾಲಿಗೆಯಲ್ಲಿ ಜೇನುತುಪ್ಪವಿದ್ದರೂ ಹೃದಯದಲ್ಲಿ ಮಾತ್ರ ವಿಷ ತುಂಬಿರುತ್ತದೆ. ಅಂಥವರ ಜೊತೆ ಹುಷಾರಾಗಿರಬೇಕು. ಕೆಲವರ ಗುಣ ಏನು ಅಂತ ಗೊತ್ತಾದಾಗ ನಮ್ಮಲ್ಲಿ ನಾವೇ ಬದಲಾವಣೆ ಮಾಡಿಕೊಂಡು ನಾವು ಖುಷಿಯಾಗಿ ಇರಬೇಕು ಹೊರತು ಅವರನ್ನು ಬದಲಾಯಿಸಲು ಹೋಗಬಾರದು. ಸುಮ್ಮನೆ ನಮ್ಮ ಸಮಯ ವ್ಯರ್ಥ ಆಗುತ್ತದೆ. ಏಕೆ ಅಂದರೆ ಅವರ ಬುದ್ಧಿ ಅದೇ ರೀತಿಯಲ್ಲಿ ಇರುತ್ತದೆ. ನೀವು ಎಷ್ಟೇ ಹೇಳಿದ್ರೂ ಕೂಡ ಅವರ ಬುದ್ಧಿ ಬದಲಾಯಿಸಲ್ಲ. ಅದಕ್ಕೋಸ್ಕರ ನಾವೇ ಖುಷಿಯಾಗಿ ಬದಲಾಯಿಸ್ಕೋಬೇಕು. ಮಗು, ಯಾವತ್ತೂ ಕೂಡ ಒಂದು ಮನಸ್ಸಿನಲ್ಲಿ ಇಟ್ಕೊಳ್ಳಿ, ನಮಗೆ ನಮ್ಮ ಮಾತುಗಳಿಗೆ ಬೆಲೆ ಇಲ್ಲ ಅಂತ ತಿಳಿದಾಗ ನಾವು ಅವರಿಗೆ ಎಷ್ಟು ದೂರದಲ್ಲಿರ್ತೀವೋ ಅಷ್ಟೇ ಒಳ್ಳೆಯದು ಆಗುತ್ತದೆ. ಮಗು, ಅರ್ಥ ಮಾಡಿಕೊಳ್ಳಿ ಎಂದು ಯಾರನ್ನು ಬೇಡಿಕೊಳ್ಳುವ ಅವಶ್ಯಕತೆಯೇ ಇಲ್ಲ. ಏಕೆಂದರೆ ಅವಶ್ಯಕತೆ ಇದ್ದರೆ ಅವರೇ ನಮ್ಮನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಮಗು, ನಿಮ್ಮ ಕಷ್ಟಗಳು ದೂರ ಮಾಡುವ ಸಮಯ ಬಂದಿದೆ. ಮನಸ್ಸಿದ್ದರೆ ದಾರಿ ಖಂಡಿತ ದೊರಕುತ್ತದೆ, ಇಲ್ಲವಾದರೆ ಅದೇ ಮನಸ್ಸು ಕಾರಣ ಹುಡುಕುತ್ತದೆ. ಮಗು, ಸಮಯ ಮತ್ತು ಪರಿಸ್ಥಿತಿ ಯಾವ ಕ್ಷಣದಲ್ಲಿ ಆದರೂ ಬದಲಾಗಬಹುದು. ಅದರಿಂದ ನೀವು ಯಾರಿಗೆ ಅಪಮಾನ ಮಾಡಬೇಡಿ, ಕೀಳಾಗಿ ನೋಡಬೇಡಿ. ನೀವು ಶಕ್ತಿಶಾಲಿ ಆಗಿರಬಹುದು, ಆದರೆ ಸಮಯ ನಿಮಗಿಂತ ಶಕ್ತಿಶಾಲಿ ಅನ್ನೋದು ಮಾತ್ರ ಮರೆಯಬೇಡಿ. ಜೀವನ ಪ್ರತಿಯೊಬ್ಬರಿಗೂ ಒಂದು ಗುಣಪಾಠ ಕಲಿಸುತ್ತದೆ. ಆದರೆ ಅದರಿಂದ ನೀವು ಅನುಭವನ ಗೆಲ್ಲುತ್ತೀಯಾ? ರೋಗಕ್ಕೆ ಭಯಪಟ್ಟು ಊಟ ಬಿಡುತ್ತಾರಾ? ಬಿಡಲ್ಲ ಅಲ್ವಾ? ಅದೇ ಥರ BPಗೆ ಭಯಪಟ್ಟು ಉಪ್ಪನ್ನು ಬಿಡುತ್ತಾರೆ. ಆದರೆ ದೇವರಿಗೆ ಭಯಪಟ್ಟು ಪಾಪ ಮಾಡೋದನ್ನು ಮಾತ್ರ ಯಾವತ್ತೂ ಬಿಡೋದಿಲ್ಲ. ಅದೇ ರೀತಿ ಅದೇ ಬುದ್ಧಿ ಅದೇ ನೆಪ ಮಾಡ್ತಾ ಕರ್ಮೆಗಳು ಮಾಡುತ್ತಾ ಇರ್ತಾರೆ. ದೇವರು ಕಷ್ಟ ಕೊಟ್ಟು ಕಾಪಾಡುತ್ತಿದ್ದಾನೆ ಅಂದರೆ ಅದಕ್ಕೆ ಅರ್ಥ ನೀವು ಯಾರಿಗೂ ಕೆಟ್ಟದ್ದು ಬಯಸಿಲ್ಲ ಅಂತ ಅರ್ಥ, ನೀವು ಯಾರಿಗೂ ಮೋಸ ಮಾಡಿಲ್ಲ ಅಂತ ಅರ್ಥ, ದೇವರು ಯಾವತ್ತೂ ನಿಮ್ಮ ಜೊತೆ ಇದ್ದಾರೆ ಅಂತ ಅರ್ಥ. ನನಗೆ ಕೆಟ್ಟದನ್ನು ಬಯಸಿದವರಿಗೆ ಒಳ್ಳೆಯದಾಗಲಿ, ಈ ನನ್ನ ಸುಂದರ ಬದುಕಿಗೆ ಅವರೇ ಕಾರಣರು ಅಂತ ನೀವು ಅನ್ಕೊಂಡ್ರೆ ಖಂಡಿತ ಭಗವಂತ ನಿಮ್ಮ ಜೊತೆ ಇರ್ತಾರೆ. ಮಗು, ಇವತ್ತು ಕಷ್ಟದಲ್ಲಿ ನೀನಿದೀಯ, ನನ್ನ ಮುಂದೆ ಕೂತ್ಕೊಂಡು ನಿಮ್ಮ ಕಷ್ಟಗಳು ಹೇಳುತ್ತಿದ್ದೀಯ, ಆದರೆ ಆ ಕಷ್ಟಗಳು ದೂರ ಆಗುವ ಸಮಯ ಬಂದಿದೆ ಅಂತ ಹೇಳುತ್ತಿದ್ದೀನಿ. ಒಮ್ಮೆ ನಿನ್ನ ಅದೃಷ್ಟನ ಪರೀಕ್ಷಿಸಿ ನೋಡಿದ ತಕ್ಷಣ ಇವತ್ತು ನಾನು ಹೇಳ್ದಂಗೆ ಗೋಮಾತೆನ ಮುಟ್ಟಿ ನಿನ್ನ ಹಣೆ ಬರಹ ನಿಜವಾಗ್ಲೂ ಬದಲಾವಣೆ ಆಗುತ್ತದೆ. ಇದು ಸತ್ಯ ಮಾತು, ನಿನ್ನ Sai ಹೇಳುತ್ತಿರುವಂಥ ಮಾತು. Sai ಮೇಲೆ ಪೂರ್ತಿ ವಿಶ್ವಾಸ ನಂಬಿಕೆ ಇಟ್ಕೋ ಮಗು. ಮಗು, ಒಬ್ಬರ ಬಗ್ಗೆ ಯೋಚನೆ ಮಾಡುವಾಗ ಮೊದಲು ಅವರು ಯಾವತ್ತೂ ನಿನ್ನ ಜೊತೆ ಯಾವ ರೀತಿ ಇದ್ದಾರೆ, ಯಾವ ಥರ ನಡೆಸ್ಕೊತಾ ಇದ್ದಾರೆ ಅನ್ನೋದು ಯೋಚನೆ ಮಾಡಿ. ಒಬ್ಬರನ್ನು ಇನ್ನೊಬ್ಬರು ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ ಅನ್ನೋದರ ಮೇಲೆ ಸಂಬಂಧಗಳು ಗಟ್ಟಿಯಾಗಿ ನಿಲ್ಲುತ್ತವೆ ಹೊರತು ಹತ್ತಿರ ಇದ್ದಾಕ್ಷಣ ಬೆಸೆಯುವ ಅಥವಾ ದೂರವಾದ ಕ್ಷಣ ಸಂಬಂಧಗಳು ಹಳೆಸೋದಿಲ್ಲ. ಬದುಕಿದರೆ ಹೀಗೆ ಬದುಕಬೇಕು. ನಮ್ಮನ್ನು ಕಳೆದುಕೊಂಡವರಿಗೆ ಪಶ್ಚಾತ್ತಾಪ ಪಡುವಂತೆ ಇರಬೇಕು. ನಮ್ಮನ್ನು ಉಳಿಸಿಕೊಂಡವರಿಗೆ ಅದೃಷ್ಟ ಎನ್ನುವ ರೀತಿ ಬದುಕಬೇಕು. ಪ್ರತಿಯೊಬ್ಬರ ಜೀವನದಲ್ಲಿ ಮೊದಲು ಕೆಟ್ಟ ವ್ಯಕ್ತಿಗಳನ್ನು ನಂಬಿ ಆಮೇಲೆ ಮೋಸ ಹೋಗುತ್ತಾರೆ. ನಂತರ ಒಳ್ಳೆಯ ವ್ಯಕ್ತಿ ಸಿಕ್ಕಿದಾಗ ನಂಬೋದನ್ನೇ ಬಿಟ್ಟು ಬಿಡ್ತಾರೆ. ಆವಾಗ ಇರೋ ಕಷ್ಟಗಳೆಲ್ಲ ಕೂಡ ಅವರಲ್ಲೇ ಇದ್ದೆ ಅನ್ನೋ ರೀತಿಯಲ್ಲಿ ಬದುಕ್ತಾರೆ. ಕಾಲ ಕೆಟ್ಟದಂತೆ ಜನ ಹೇಳುತ್ತಾರೆ, ಆದರೆ ಕಾಲ ಕೆಡೋದಿಲ್ಲ. ಕೆಡೋದು ಜನರ ನಡತೆ, ಜನರ ಆಚಾರ ವಿಚಾರ ಮಾತ್ರ ಅವರಿಗೆ ಆ ರೀತಿ ಅನಿಸ್ತದೆ. ಮಗು, ಕಷ್ಟಗಳು ನಿನಗೆ ಎದುರಾದಷ್ಟು ನೀನು ಬಲಿಷ್ಠನಾಗುತ್ತಿ. ಹಾಗಾಗಿ ಕಷ್ಟಗಳನ್ನು ತುಂಬು ಹೃದಯದಿಂದ ಸ್ವಾಗತಿಸು. ಆಗ ನಿಮ್ಮ ಜೀವನದಲ್ಲಿ ಯಾವಾಗಲೂ ಸಂತೋಷವೇ ಕಾಣಿಸುತ್ತದೆ. ಆತ್ಮವಿಶ್ವಾಸಕ್ಕಿಂತ ದೊಡ್ಡ ಗೆಳೆಯರು ಯಾರೂ ಇರಲ್ಲ. ಮೊದಲು ಆತ್ಮವಿಶ್ವಾಸ, ನಂಬಿಕೆ ಇಟ್ಕೋಬೇಕು. ನಿನ್ನ ಕಷ್ಟಗಳು ಆ ಭಗವಂತ ನೋಡುತ್ತಾ ಇರ್ತಾರೆ. ಯಾರು ದೇವರನ್ನು ನಂಬಿರ್ತಾರೋ ಅವರು ಮೋಸ ಮಾಡಲ್ಲ. ಭಗವಂತ ಯಾವತ್ತು ನಿಮ್ಮ ಜೊತೆನೇ ಇದ್ದು ನಿಮ್ಮ ಕಷ್ಟಗಳು ನೋಡುತ್ತಾ ಇರ್ತಾರೆ. ಇವತ್ತು ದೇವರು ಕೊಟ್ಟಿರೋ ಅಂಥ ಕಷ್ಟಗಳು ಸುಮ್ಮನೆ ಅಲ್ಲ, ಅದಕ್ಕೆ ಒಂದು ಅರ್ಥ ಸಾರ್ಥಕ ಇರುತ್ತದೆ. ಅದಕ್ಕೆ ನಮಗೆ ಅಂಥ ಕಷ್ಟ ಕೊಟ್ಟಿರ್ತಾರೆ. ಅದು ಒಂದು ಪರೀಕ್ಷೆ ಅಂತ ತಿಳ್ಕೋಬೇಕು. ಅದರಿಂದ ನಾವು ಗೆಲ್ಲಿದ್ರೇನೆ ಭಗವಂತಗೆ ಗೊತ್ತಾಗತ್ತೆ ನಮ್ಮ ಶಕ್ತಿ ಏನು ಅಂತ. ಮಗು, ಇವತ್ತು ನನ್ನ ಮೇಲೆ ಪೂರ್ತಿ ವಿಶ್ವಾಸ ಇಟ್ಟು ಈ ಗೋಮಾತೆನ ಮುಟ್ಟಿದೀಯ. ನಿನ್ನ ಅದೃಷ್ಟ ಮುಂದಿನದಲ್ಲಿ ಇದೆ. ಆರಾಮಾಗಿ ನಿನ್ನ ಕಷ್ಟಗಳನ್ನು ಅನುಭವಿಸಿ, ಸಂತೋಷವಾಗಿ ಏನೇ ಬಂದರೂ ಸ್ವೀಕರಿಸಿ. ನಿನ್ನ ನೋವುಗಳು ನಾನು ಸ್ವೀಕರಿಸುತ್ತೀನಿ ಅಂತ ಸಾಯಿಯಪ್ಪ ಇವತ್ತು ಒಳ್ಳೆಯ ಸಂದೇಶವನ್ನು ಹೇಳಿದ್ದಾರೆ. ಈ ವಿಷಯ, ಈ ಸಂದೇಶವನ್ನು ನಿಮಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇರೋವಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.